ಹಾಯ್ ಎಲ್ರಿಗೂ, ಹೇಗಿದ್ದೀರಾ? Welcome back to my channel. ಮತ್ತೆ ಹೊಸ ವ್ಲಾಗಿನೊಂದಿಗೆ ನಮ್ಮ ನಿಮ್ಮ ಭೇಟಿ. ಇವತ್ತು ನಾವು ಹೋಗ್ತಾ ಇರೋದು ತ್ರೀ ಪ್ಲೇಸಸ್ಗೆ. ಯಾವುದಪ್ಪ ತ್ರೀ ಪ್ಲೇಸು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು. ಮತ್ತು ನಾನೆಲ್ಲರಿಗೂ thanks ಹೇಳಲೇಬೇಕು ನನ್ನ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಎಲ್ಲರಿಗೂ ನನ್ನ ಕಡೆಯಿಂದ ತುಂಬ thanks. ಇನ್ನಷ್ಟು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಈಗ ಸೋಲೂರಲ್ಲಿ ಒಂದು ಸ್ಟಾಪ್ ಕೊಟ್ವಿ. ಇಲ್ಲಿ ಇಡ್ಲಿ ದೋಸೆ ತುಂಬ ಫೇಮಸ್ಸು. ನಮ್ಮ ರೆಗ್ಯುಲರ್ ಸ್ಟಾಪ್ ಅಂತೂ ಖಂಡಿತ ಹೌದು. ನೋಡಿ, ಅಲ್ಲೇ ಫ್ರೆಶ್ ಆಗಿ ಬೆಳೆದಿರೋ ಎಲ್ಲ ಫ್ರೂಟ್ಸ್ನ ಮಾರ್ತಾಯಿದ್ರು. ನಾವು ಆನ್ the way ಹೋಗೋದ್ರಿಂದ ನಾವೇನು ತೊಗೊಂಡ್ಲಿಲ್ಲ. ನಾವು ಇಡ್ಲಿ ಮತ್ತು ದೋಸೆ ತೊಗೊಂಡ್ವಿ, ಚೆನ್ನಾಗಿತ್ತು. ಇದನ್ನು ತಿನ್ಕೊಂಡು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೊರಟ್ವಿ. ನಾವು ಫಸ್ಟ್ ಹೋಗಿದ್ದು ಆದಿಚುಂಚನಗಿರಿ ಮಠಕ್ಕೆ. ಇದಿರೋದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲಿ. ಇದು ಬ್ಯಾಂಗ್ಳೂರಿಂದ ಹಂಡ್ರೆಡ್ ಆ್ಯಂಡ್ ಟೆನ್ ಕಿಲೋಮೀಟರ್ ಆಗುತ್ತೆ ಕರೆಕ್ಟಾಗಿ. ಮತ್ತು ಇದನ್ನು ಒಕ್ಕಲಿಗರ ಶಕ್ತಿ ಕೇಂದ್ರ ಅಂತಲೂ ಕರೀತಾರೆ. ಇಲ್ಲಿರೋ ಕಾಲಭೈರೇಶ್ವರ ಸ್ವಾಮಿನ ನಾವು ಕುಲದೇವರನ್ನಾಗಿ ಪೂಜೆ ಮಾಡ್ತೀವಿ. ಇನ್ನು ಈ ಸ್ವಾಮಿಯ ವಾಹನ ಶ್ವಾನ. ಇದೊಂದು ಕಲ್ಲಿನ ಬೆಟ್ಟದ ಮೇಲೆ ನಿರ್ಮಿತವಾಗಿರುವ ಒಂದು ದೇವಸ್ಥಾನ ಇದು. ಇಲ್ಲಿ ಆದಿಚುಂಚನಗಿರಿಯ ಮಹಾಸಂಸ್ಥಾನದ ಕ್ಷೇತ್ರಪಾಲಕ ಅಂದರೆ ಅದು ಕಾಲಭೈರವೇಶ್ವರ. ಇನ್ನು ಇಲ್ಲಿ ನೆಲೆಸಿರುವ ದೇವರು ಗಂಗಾಧರೇಶ್ವರ. ಇನ್ನು ಇದ್ರ ಬಗ್ಗೆ ತಿಳ್ಕೊಳಕ್ಕೆ ಹೋದರೆ ಸಾಕಷ್ಟಿದೆ. ಇದೆಲ್ಲ ಶಿವಪುರಾಣದಲ್ಲಿ ನಿಮಗೆ ಸಿಗುತ್ತೆ. ಈ ಮಠ ಒಂದು ಬೆಟ್ಟದ ಮೇಲಿದ್ದು ಬೆಟ್ಟದ ಶಿಖರವನ್ನು ಆಕಾಶ ಭೈರವ ಅಂತಲೂ ಕರೀತಾರೆ. ಇನ್ನು ಇದು ನಿಮಗೆ ಗೊತ್ತು, ಸದ್ಯಕ್ಕೆ ಇವಾಗ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವರು ಎಪ್ಪತ್ತೆರಡನೇ ಮುಖ್ಯ ಸ್ಥಾಪಕರಾಗಿದ್ದಾರೆ. ಇನ್ನು ನಾವು ವೀಕ್ ಡೇಸಲ್ಲಿ ಹೋಗಿರೋದ್ರಿಂದ ಜಾಸ್ತಿ ರಶ್ ಇರಲಿಲ್ಲ, ಖಾಲಿ ಇತ್ತು. ಮತ್ತು ಮಧ್ಯಾಹ್ನ ಸುಮಾರು ಒಂದು ಹನ್ನೆರಡೂವರೆ ಆಗಿರೋದ್ರಿಂದ ಜನ ಯಾರೂ ಅಷ್ಟು ಇರಲಿಲ್ಲ. ಇದು ಮಳೆಗಾಲದಲ್ಲಿ ಮಾತ್ರ ಸೂಪರ್ ಪ್ಲೇಸ್ ಅಂತಲೇ ಹೇಳ್ಬೋದು. ನಾವು ಹೋದಾಗ ಸಿಕ್ಕಾಪಟ್ಟೆ ಬಿಸಿಲು, ಕಾಲು ಇಷ್ಟು ಸುಡ್ತಾಯಿತ್ತು ಅಂತಂದರೆ ಸಮ್ಮರಲ್ಲಿ ಇನ್ನೊಂದು ಸತಿ ಬರಲೇಬಾರ್ದಪ್ಪ ಅನ್ಸ್ಬಿಟ್ಟು ಅಷ್ಟು ಸುಡ್ತಾಯಿತ್ತು ಕಾಲು. ಕಾಲು ಸುಡ್ತಾ ಇರೋದ್ರಿಂದ ನಾವು ಸ್ವಲ್ಪ ಬೇಗ ಬೇಗ ಹೋಗ್ತಾಯಿದ್ವಿ. ಇಲ್ಲಿನ ವಿಶೇಷತೆಗೆ ಬರೋದಾದರೆ, ಇಲ್ಲಿ ಚುಂಚ ಮತ್ತು ಕಂಚ ಎನ್ನುವ ರಾಕ್ಷಸ ಇದ್ರಂತೆ. ಇಲ್ಲಿ ಜನಕ್ಕೆಲ್ಲ ತುಂಬ ಕಾಟ ಕೊಡ್ತಾ ಇರೋದ್ರಿಂದ ಪರಶಿವನು ಬಂದು ಇಲ್ಲಿ ಅವರನ್ನು ಸಂಹರಿಸ್ತಾನೆ. ಅದರಲ್ಲೂ ಚುಂಚ ಅನ್ನೋರನ್ನ ಈ ಜಾಗದಲ್ಲಿ ಸಂಹರಿಸಿದ್ದರಿಂದ ಇದನ್ನು ಚುಂಚನಗಿರಿ ಅಂತ ಕರೀತಾರೆ ಅಂತಲೂ ಹೇಳ್ತಾರೆ.
ಮತ್ತು ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಅದೇ ಪಂಚಲಿಂಗೇಶ್ವರ ಕ್ಷೇತ್ರ ಅಂತ. ಹೌದು, ನೀವು ಕೇಳಿಸ್ಕೊಂಡಿದ್ದು ಕರೆಕ್ಟು. ಪಂಚಲಿಂಗ ರೂಪದಲ್ಲಿ ಈ ಕ್ಷೇತ್ರದಲ್ಲಿ ಆದಿಚುಂಚನಗಿರಿಯಲ್ಲಿ ಶಿವನು ನೆಲೆಸಿದ್ದಾನೆ. ಅದೇ ಏನಪ್ಪ ಪಂಚಲಿಂಗಗಳ ಹೆಸರು ಅಂದರೆ ಗಂಗಾಧರೇಶ್ವರ ಸ್ವಾಮಿ, ಚಂದ್ರಮೌಳೇಶ್ವರ ಸ್ವಾಮಿ, ಮಲ್ಲೇಶ್ವರ ಸ್ವಾಮಿ, ಸಿದ್ದೇಶ್ವರ ಸ್ವಾಮಿ ಮತ್ತು ಸೋಮೇಶ್ವರ ಸ್ವಾಮಿ. ಹೀಗಾಗಿ ಇದನ್ನು ಪಂಚಲಿಂಗ ಕ್ಷೇತ್ರ ಎಂದು ಹೇಳ್ತಾರೆ. ಮತ್ತು ಇಲ್ಲಿರೋ ಪವಿತ್ರ ಕೊಳಗಳ ಬಗ್ಗೆ ಹೇಳಲೇಬೇಕು. ಗುಡ್ಡದ ಮೇಲೆ ಇರೋ ಆಕಾಶ ಭೈರವ ಅಂತಲೇ ಕರೀತಾರೆ. ಮತ್ತು ಈ ದೇವಸ್ಥಾನದ ಒಳಗಡೆ ಇರೋ ಕೊಳನ ಕೂಡ ಬಿಂದು ಸರೋವರ ಅಂತಲೂ ಹೇಳ್ತಾರೆ. ಇದನ್ನು ತೆಪ್ಪೋತ್ಸವ ಕಾರ್ಯಕ್ರಮಕ್ಕಂತಲೇ ಇದನ್ನು ಈ ಎರಡು ಸರೋವರನ ನಿರ್ಮಿಸಲಾಗಿದೆ. ಇನ್ನು ಈ ಗಿರಿ ಏನಿದೆ ಮೂರು ಸಾವಿರದ ಮುನ್ನೂರು ಅಡಿ ಎತ್ತರದಲ್ಲಿದೆ. ನಾವಿನ್ನು ದೇವಸ್ಥಾನದ ದರ್ಶನಕ್ಕೆ ಅಂತ ಬಂದ್ವಿ. ಕ್ಲೀನ್ಲಿನೆಸ್ ಎಷ್ಟು ಮೇಂಟೈನ್ ಮಾಡಿದ್ದಾರೆ ಅಂದರೆ ಎಲ್ಲೂ ಕೂಡ ನೀವು ದೇವಸ್ಥಾನದ ಎಂಟ್ರಿಯಿಂದ ಎಕ್ಸಿಟ್ವರೆಗೂ ಎಲ್ಲೂ ಸಹ ಒಂದಷ್ಟು ಕಸ ಆಗಲಿ ಏನು ಸಹ ನೀವು ನೋಡೋಕೆ ಸಿಗಲ್ಲ ನಿಮಗೆ. ನೋಡಿ, ಇದು ಮುಗಿಸ್ಕೊಂಡು ಇಲ್ಲಿ ರೈಟ್ ಸೈಡಲ್ಲಿ ಮೇಲ್ಗಡೆ ಬಂದು ಕತ್ತಲೆ ಸೋಮೇಶ್ವರ ಅಂತ ಇದೆ, ಅದನ್ನು ನೋಡೋಣ ಅಂತ ಹೊರಟ್ವಿ. ಅಷ್ಟು ಬಿಸಿಲಲ್ಲಿ ಬಂದಿದ್ದಕ್ಕೆ ಇಲ್ಲಿ ಎಷ್ಟು ತಣ್ಣಗಿತ್ತು ಅನ್ನೋ ನೋಡಿ. ಆಲ್ಮೋಸ್ಟ್ ಎಲ್ಲ ಸುಮಾರು ಜನ ಶೆಕೆ ಬಿಸಿಲಿಗೆ ಕೂತಿದ್ದಾರೆ. ಇನ್ನು ಈ ಗಣೇಶ ನೋಡಿ ಎಷ್ಟು ಚೆನ್ನಾಗಿದೆ. ಸಿಂಗಲ್ ಸ್ಟೋನಿಂದ ಮಾಡಿರೋ ಸ್ಕಲ್ಪ್ಚರ್ ಇದು. ಇಲ್ಲಿ ಬೇರೆ ಸ್ಕಲ್ಪ್ಚರು ಅಷ್ಟೇ ಇಷ್ಟು ಡೀಟೇಲಿಂಗಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಇದನ್ನು ನೋಡಿಕೊಂಡು ನಾವು ಬಿಸಿಲಲ್ಲೇ ಮೇಲೆ ಹತ್ತಕ್ಕೆ ಶುರು ಮಾಡಿದ್ವಿ. ಹತ್ತುತ್ತಾ ಹತ್ತುತ್ತಾ ಒಳ್ಳೆ ವ್ಯೂ ಮಾತ್ರ ಸಿಕ್ತು. ಮಳೆಗಾಲದಲ್ಲಂತೂ ಇದನ್ನು ಮಿಸ್ ಮಾಡ್ಕೊಳಂಗೆ ಇಲ್ಲ ಅಂತ ಹೇಳ್ಬೋದು. ಯೂಶ್ವಲಿ ನಾವು ಇಯರ್ಲಿ ಒನ್ಸ್ ಬರ್ತೀವಿ. ರೀಸೆಂಟಾಗಿ ಒಂದು ಟೂ ಇಯರ್ಸಿಂದ ಹೋಗೋಕ್ಕಾಗ್ತಿರ್ಲಿಲ್ಲ, because ಇದು ನಮ್ಮ ಕುಲ್ ಕುಲದೇವರಾಗಿರೋದ್ರಿಂದ ನಾವು ವರ್ಷಕ್ಕೆ ಒಂದು ಸತಿ ಆದರೂ ಇದಕ್ಕೆ ಹೋಗಲೇಬೇಕು. ಸೊ ರೀಸೆಂಟಾಗಿ ಹೋಗದೇ ಇರೋ ಕಾರಣ ನಾವು ಸರಿ ಸಮ್ಮರ್ ಆದರೂ ಪರವಾಗಿಲ್ಲ ಅಂತ ಹೊರಟ್ವಿ. ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ. ಎಷ್ಟೇ ಜನ ಬಂದ್ರೂ ನಮಗೆ ಇಲ್ಲಿ ಕಷ್ಟ ಅನಿಸಲ್ಲ ದರ್ಶನ ಮಾಡೋಕ್ಕೆ, because it's a very huge place. ತುಂಬ ದೊಡ್ಡ ಪ್ಲೇಸ್ ಆಗಿರೋ ಕಾರಣ ಜನ ಎಲ್ಲ ಡಿಸ್ಟ್ರಿಬ್ಯೂಟ್ ಆಗ್ತಾರೆ. ಹಾಗೆ ಇಲ್ಲೊಂದು ಮೇಲ್ಗಡೆ ಒಂದು ದೇವರಿತ್ತು, ಅದನ್ನು ದರ್ಶನ ಮಾಡ್ಕೊಳ್ಳೋಣ ಅಂತ ಹೊರಟ್ವಿ. ಯಾರೆಲ್ಲ ಈ ಪ್ಲೇಸ್ಗೆ ಒಂದು ಸತಿನೂ ವಿಸಿಟ್ ಮಾಡಿಲ್ಲೋ ಖಂಡಿತ ವಿಸಿಟ್ ಮಾಡಿ. ತುಂಬ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಜೊತೆ ಒಂದು ಔಟಿಂಗ್ ಹೋಗೋದಕ್ಕೆ. ನಮಗೆ ದರ್ಶನ ಮಾತ್ರ ಚೆನ್ನಾಗಾಯಿತು. ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದ್ವಿ.
ನೀವು ವೀಕೆಂಡ್ಸಲ್ಲಿ ಹೋದರೂ ಕೂಡ ಏನು ತೊಂದರೆ ಇರೋಲ್ಲ. ನಾನು ಆಗಲೇ ಹೇಳ್ದಂಗೆ ಇದು ದೊಡ್ಡ ಪ್ಲೇಸ್ ಆಗಿರೋದ್ರಿಂದ ನಿಮಗೆ ಆರಾಮಾಗಿ ದರ್ಶನವೂ ಆಗುತ್ತೆ, ಸ್ವಲ್ಪ ರೆಸ್ಟು ಮಾಡ್ಬೋದು, ಮತ್ತು ಬೆಟ್ಟ ಹತ್ತಕ್ಕೆ ಕೂಡ ನೀವು ಹೋಗ್ಬೋದು. ಈಗ ನಾನೇನು ತೋರಿಸ್ತಾ ಇದ್ದೀನಿ, ಇದು ತುಂಬ ಸಣ್ಣ ಪ್ಲೇಸು. ಇಲ್ಲಿಂದ ನಾವು ಇನ್ನೊಂದು ಮೇಲ್ಗಡೆ ಇರೋ ದೇವಸ್ಥಾನಕ್ಕೆ ಕನೆಕ್ಟ್ ಆಗುತ್ತೆ. ನೋಡಿ, ಇಲ್ಲಿ ತುಂಬ ಬಕ್ಕೊಂಡು ಹೋಗಬೇಕು, ದಪ್ಪ ಇರೋರಿಗೆ ಖಂಡಿತ ಆಗಲ್ಲ. ಇಲ್ಲಿ ಇನ್ನೊಂದು ವೇನೂ ಇದೆಯಂತೆ, ಬಟ್ ಇದು ದೇವಸ್ಥಾನದ ಪಕ್ಕದಲ್ಲೇ ಇರೋದ್ರಿಂದ ನಾವು ಈ ವೇನ ಚೂಸ್ ಮಾಡಿದ್ರಿ. ನೋಡಿ, ಆ ಒಂದು ಜಾಗದಿಂದ ಬಂದಮೇಲೆ ನಿಮಗೆ ಈ ಥರ ಮೆಟ್ಲು ಸಿಗುತ್ತೆ. ಮೆಟ್ಲು ಹತ್ಕೊಂಡು ನೀವು ಮೇಲ್ಗಡೆ ಇರೋ ಟೆಂಪಲ್ಗೆ ರೀಚ್ ಆಗಬೇಕು. ಸುಮಾರು ಜನ ಹೋಗಿ ವಾಪಸ್ ಬರ್ತಾಯಿದ್ರು. ಇದು ಖಂಡಿತ ವಯಸ್ಸಾಗಿರೋರ ಕೈಲಿ ಆಗಲ್ಲ, because ಇದಾದಮೇಲೆ ಇನ್ನೊಂದು ಬೆಟ್ಟ ಹತ್ತೋದಿರುತ್ತೆ, ಅಲ್ಲಿ ಕಷ್ಟ ಆಗುತ್ತೆ ಮಕ್ಕಳಿಗೂ ಮತ್ತು ವಯಸ್ಸಾಗಿರೋರ್ಗೂ. ನೋಡಿ, ನಾವು ಹೆಂಗೋ ಹತ್ಕೊಂಡು ಬಂದ್ಬಿಟ್ವಿ ಒಂದು ಜೋಶಲ್ಲಿ, ಬಟ್ ಇಳಿಬೇಕಾದ್ರೆ ಅದ್ರ ಕಷ್ಟ ಗೊತ್ತಾಗಿದ್ದು. ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿರಬೇಕು. ಬಟ್ ಹತ್ತಿದಕ್ಕೂ ವರ್ತ್ it ಅಂತ ಅನಿಸ್ತು ಈ ಪ್ಲೇಸು. ಜಸ್ಟ್ ಅಲ್ಲಿಂದ ನೀವು ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಹತ್ತಬೇಕು, ಬಟ್ ತುಂಬ ಕೇರ್ಫುಲ್ಲಾಗಿರಬೇಕು. ನೋಡಿ, ಅಲ್ಲೆಲ್ಲ ಜನ ಕೂತಿದ್ದಾರಲ್ಲ, ಅದ್ರ ಒಳಗಡೆನೆ ಶಿವನ ವಿಗ್ರಹ ಇರೋದು, ಸ್ವಯಂಭುಲಿಂಗ ಅಂತ ಹೇಳ್ತಾರೆ. ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿತ್ತು, ತುಂಬ ಇಷ್ಟ ಆಯಿತು. ನಾನಿದು ಫಸ್ಟ್ ಟೈಮ್ ಇಲ್ಲಿ ಮೇಲೆ ಬಂದಿರೋದು. ಯೂಶ್ವಲಾಗಿ ಎವ್ರಿ ಟೈಮ್ ನಾನು ಕೆಳಗಡೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೆ, ಬಟ್ ಈಗ ಬೇಗ ಬಂದಿರೋದ್ರಿಂದ ಸರಿ ಅಂದ್ಬಿಟ್ಟು ಹತ್ತೋಣ ಅಂತ ಹತ್ತಿದ್ವಿ. ಆ್ಯಕ್ಚುಲಿ ಯಾರೂ ಬಂದಿಲ್ಲ, ನಾನು ನನ್ನ ಕಸಿನ್ ಮಾತ್ರನೇ ಬಂದಿದ್ದು. ನೋಡಿ, ನಿಮಗೂ ದೇವರ ದರ್ಶನ ಮಾಡಿಸ್ತಾ ಇದ್ದೀನಿ. ಆಮೇಲೆ ನಿಧಾನಕ್ಕೆ ಇಳಿಯೋಕ್ಕೆ ಶುರು ಮಾಡಿದೆ. ಇಳಿಬೇಕಾದ್ರೆ ಸ್ವಲ್ಪ ಸ್ವಲ್ಪ ಭಯ ಸ್ಟಾರ್ಟ್ ಆಯಿತು. ಹತ್ತೋದೇನೋ ಹತ್ಬಿಟ್ಟೆ, ಹೆಂಗಪ್ಪ ಇವಾಗ ಜಾರ್ತಾ ಇದೆ ಅಂತ. ಆಮೇಲೆ ಇಳ್ಕೊಂಡು ಬಂದ್ವಿ. ಇಲ್ಲೇ ನಾನು ಆಗಲೇ ತೋರಿಸಿದ ಟೆಂಪಲ್ಲು, ಅಲ್ಲಿಂದನೇ ಇದು ವ್ಯೂ ಇರೋದು. ಅಲ್ಲಿ ನಂದಿ ಕೂಡ ಇತ್ತು. ನಾನು ಆಗಲೇ ಗಣೇಶನ ತೋರಿಸ್ನಲ್ಲ, ಅದೇ ಸ್ಕಲ್ಪ್ಚರಿಂದ ಮಾಡಿದ್ದು, ಅದೇ ಸ್ಟೋನಿಂದ. ಇದನ್ನೆಲ್ಲ ದರ್ಶನ ಮಾಡಿಕೊಂಡು ಕೆಳಗಡೆ ನಿಧಾನಕ್ಕೆ ಇಳಿದು ಬಂದ್ವಿ. ನಾವು ಇಳಿದು ಬರೋ ಅಷ್ಟರಲ್ಲಿ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಕುತ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು, because ಅವ್ರು ಬರಲ್ಲ ಬಿಸಿಲಲ್ಲಿ ಅಂತ ಅಂದರು ಅಂತ. ಅವ್ರು ಅಷ್ಟು ಮೇಲೆ ಹತ್ತಕ್ಕೂ ಆಗ್ತಾ ಇರಲಿಲ್ಲ. ಆ್ಯಕ್ಚುಲಿ ಅಲ್ಲಿ ಬೇರೆ ಮಕ್ಕಳೆಲ್ಲ ಬಂದಿದ್ದರು, ಅವರೆಲ್ಲ ಹೆಂಗೆ ಹತ್ತು ಬಂದಿದ್ರು ಅಂತ ಗೊತ್ತಿಲ್ಲ, ರೂಢಿಯಾಗಿರೋದಕ್ಕೆ. ಬಟ್ ನನ್ನ ಮಗ ಬರಲ್ಲ ಅಂದಿದ್ದ ಕಾರಣ ನಾನು ಮಾತ್ರ ಹೋಗಿದ್ದೆ. ಅದನ್ನು ಮುಗಿಸ್ಕೊಂಡು ನಾವು ಪ್ರಸಾದ ತಿನ್ನೋಣ ಅಂತ ಹೋದ್ವಿ. ದೇವಸ್ಥಾನಕ್ಕೆ ಹೋದ್ಮೇಲೆ ಪ್ರಸಾದ ತಿಂದಿರ ಬರೋಕ್ಕಾಗತ್ತಾ? ಪ್ರಸಾದಕ್ಕೆ ಅಂತ ಕೂತ್ಕೊಂಡ್ವಿ. ನೋಡಿ, ಪ್ರಸಾದಕ್ಕೂ ಅಷ್ಟೇ ಒಳ್ಳೆ ಜಾಗ ಮಾಡಿದ್ದಾರೆ. ಆರಾಮಾಗಿ ಒಂದು ಐನೂರು ಜನ ಕುತ್ಕೊಳ್ಬೋದು. ಫಸ್ಟು ಪಾಯಸ ಹಾಕಿಸ್ಕೊಂಡೆ, ಪಾಯಸ ಕೊಟ್ಟರು. ಆನಂತರ ರೈಸು, ಸಾಂಬಾರು, ರೈಸು, ರಸಮ್ಮು ಎಲ್ಲ ಇತ್ತು. ಎಲ್ಲ ಊಟ ಮಾಡಿಕೊಂಡು ನಾವು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಕಡೆ ಹೊರಟ್ವಿ. ಸರಿ, ಈ ಬಿಸಿಲಿಗೆ ಎಷ್ಟು ನೀರು ಕುಡಿದು ಸಾಕಾಗ್ತಾಯಿಲ್ಲ, ಸ್ವಲ್ಪ ಐಸ್ ಕ್ರೀಮ್ ತಿನ್ನೋಣ, ಬಾಯಿ ತಂಪು ಮಾಡ್ಕೊಳ್ಳೋಣ ಅಂತ ಐಸ್ ಕ್ರೀಮ್ ಪಾರ್ಲರ್ ಹತ್ರ ನಿಂತ್ಕೊಂಡು ಐಸ್ ಕ್ರೀಮ್ ತಿಂತಾ ಇದ್ದೀವಿ.
ನನ್ನ ಸಜೆಷನ್ ಕೇಳಿದ್ರೆ ಖಂಡಿತ ನೀವು ಬಿಸಿಲಲ್ಲಿ ಮಾತ್ರ ಬರಬೇಡಿ, ಮಳೆಗಾಲದಲ್ಲಿ ಬನ್ನಿ, ಇಲ್ಲ ಚಳಿಗಾಲದಲ್ಲಿ ಬನ್ನಿ. ಕಾಲೆಲ್ಲ ನೆಕ್ಸ್ಟ್ ಡೇ ಫುಲ್ಲು ಒಂಥರ ಫುಲ್ ಉರಿ ಉರಿ ಸ್ಟಾರ್ಟ್ ಆಗಿಬಿಟ್ಟಿತ್ತು ಬಿಸಿಲಲ್ಲಿ, because ಹಾಗೆ ಬೇರ್ ಫೂಟಲ್ಲಿ ನಡೆದಿರೋದಕ್ಕೆ. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ನಾವು ಚಿಟ್ಚಾಟೆಲ್ಲ ಮಾಡಿಕೊಂಡು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಕಡೆ ಹೊರಟ್ವಿ. ಇನ್ನು ಈ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಇದರದ್ದೇ ಕಂಟಿನ್ಯೂಯೇಷನ್ ವಿಡಿಯೋ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ.